ಬೆಳಗಾವಿ ಮಹಾನಗರ ಪಾಲಿಕೆಯಿಂದ ಬೀದಿ ಬದಿ ವ್ಯಾಪಾರಿಗಳ ರಸ್ತೆ ಅತಿಕ್ರಮಣ ತೆರವುಗೊಳಿಸುವ ತಿಳುವಳಿಕೆ ಕಾರ್ಯಾಚರಣೆ ನಡೆಸಿದರು. ಬೆಳಗಾವಿ ಸಂಚಾರಿ ಪೊಲೀಸ ಹಾಗೂ ಮಹಾನಗರ ಪಾಲಿಕೆ ಬೆಳಗಾವಿ ಮಹಾನಗರ ನರಗುಂದ ಭಾವೆ ಚೌಕ್ ಮಾರುಕಟ್ಟೆಯಲ್ಲಿ ಬೀದಿ ಬದಿ ವ್ಯಾಪಾರಿಗಳ ರಸ್ತೆ ಅತಿಕ್ರಮಣ ತೆರವುಗೊಳಿಸುವ ಕಾರ್ಯಾಚರಣೆ ನಡೆಸಿದರು. ಈ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಿಗಳು ರಸ್ತೆಗಳ ಅತಿಕ್ರಮಣ ಮಾಡಿ ವ್ಯಾಪಾರ ನಡೆಸುತ್ತಿರುವುದು ಸರಿಸಾಮಾನ್ಯವಾಗಿ ಕಂಡುಬರುತ್ತಿತ್ತು. ಇದರಿಂದಾಗಿ ಸಾರ್ವಜನಿಕರಿಗೆ ಸಂಚಾರ ವ್ಯವಸ್ಥೆಯಲ್ಲಿ ಅಡಚಣೆ ಉಂಟಾಗುತ್ತಿತ್ತು. ಈ ಸಮಸ್ಯೆಯನ್ನು ಪರಿಹರಿಸಲು ಮಹಾನಗರ ಪಾಲಿಕೆ ಹಾಗೂ ಬೆಳಗಾವಿ ಪೊಲೀಸ್ ಸಂಚಾರ ಪೊಲೀಸ್ ಜಂಟಿ ಕಾರ್ಯಾಚರಣೆ ನಡೆಸಿ ಬೀದಿ ಬದಿ ವ್ಯಾಪಾರಿಗಳ ರಸ್ತೆ ಅತಿಕ್ರಮಣವನ್ನು ತೆರವುಗೊಳಿಸಿದರು. ಈ ಸಂದರ್ಭದಲ್ಲಿ ಸುವರ್ಣ ಲಕ್ಷ್ಮಣ್ ಪವಾರ್, ಹಿರಿಯ ಆರೋಗ್ಯ ಅಧಿಕಾರಿ, ಮಹಾನಗರ ಪಾಲಿಕೆ, Panchayat Swaraj ಸಮಾಚಾರದೊಂದಿಗೆ ಮಾತನಾಡಿ, ಬೀದಿ ಬದಿ ವ್ಯಾಪಾರಸ್ಥರು ರಸ್ತೆ ಅತಿಕ್ರಮಣ ತೆರವುಗೊಳಿಸುವ ಹಾಗೂ ತಿಳುವಳಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಹಾನಗರ ಪಾಲಿಕೆಯಿಂದ 8 ಸಿಬ್ಬಂದಿ ಹಾಗೂ ಅತಿಕ್ರಮಣ ತೆರವುಗೊಳಿಸಲು 10 ಜನ ಸಿಬ್ಬಂದಿ ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಾರೆ. ಅದರಂತೆ ಈಗಾಗಲೇ ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು ವ್ಯವಸ್ಥಿತ ಮಾರುಕಟ್ಟೆ ನಿರ್ಮಿಸುವ ಯೋಜನೆಯು ಕೂಡ ಮಹಾನಗರ ಪಾಲಿಕೆ ಮುಂದಿದೆ. ಇಲ್ಲಿ ಸಮಸ್ಯೆಗಳನ್ನು ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಾವು ತಿಳಿಸುತ್ತೇವೆ ಎಂದು ಆರೋಗ್ಯ ಹಿರಿಯ ಅಧಿಕಾರಿಗಳು ಮಾಹಿತಿ ನೀಡಿದರು.
ಪೊಲೀಸ್ ಅವ್ರು ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡಕತ್ತಾರ. ಅದ್ರ ಸಲುವಾಗಿ ನಾವು ಹೆಲ್ಪಿಂಗ್ ಸಲುವಾಗಿ ಬಂದೀವಿ. ಎಲ್ಲ ರಸ್ತೆ ಮೇಲೆ ಅಂದ್ರೆ ಅವರ ಜಾಗ ಬಿಟ್ಟು ಮುಂದೆ ಬಂದರು. ಅದ್ರ ಸಲುವಾಗಿ ನಾ ಎಲ್ಲರಿಗೆ ಮಾಹಿತಿ ಕೊಡಾಕತ್ತೀವಿ. ನಿಮ್ಮ ನಿಮ್ಮ ಹದ್ದಿ ಒಳಗೆ ಎಲ್ಲ ಅಂಗಡಿ ಹಚ್ಚ್ರಿ ಅಂತ ಹೇಳತ್ತೀವಿ. ಮತ್ತು ರಸ್ತೆ ಮೇಲೆ ಕುಂತಿದ್ದವ್ರಿಗೆ ಹಿಂದೆ ತಗೋರಿ ಅಂತ ಹೇಳ
ಪಟ್ಟಿ ಹಚ್ತಾ ಇದ್ದಾರೆ.
ಮಾರ್ಕಿಂಗ್ ಒಂದು ಮಾಡೋದಂದ್ರೆ ಹೇಳಾಕತ್ತಾರು. ಅದು ಬಂದು ನಾವು ಹೇಳಿಸ್ತೀವಿ.
ಯಾವಾಗಿಂದ ಮಾಡ್ತಾರೆ ಮಾರ್ಕಿಂಗ್?
ತಿಳಿಸ್ತೇವೆ, ಕಮಿಷನರ್ ಮೇಡಮ್ಗೆ ತಿಳಿಸ್ತೇವೆ.
ಪಾರ್ಕಿಂಗ್. ಈಗ ಬೀದಿ ಬದಿ ವ್ಯಾಪಾರಸ್ಥರು ನೀವು ನೋಡ್ತಾ ಇದ್ದಾರೆ, ಒಂದು ಸಮಸ್ಯೆಗಳು ಅದಾವ. ಇಲ್ಲಿ ಜನದಟ್ಟಣೆಯೂ ಹೆಚ್ಚಿಗಿದೆ, ಅವ್ರಿಗೆ ಕುಂಡ್ರಾಕ್ನು ಅದ. ಯಾಕೆ ಮಹಾನಗರ ಪಾಲಿಕೆಗೆ ನೀವು ಒಂದು ಸಜೆಷನ್ ಕೊಡಬಾರ್ದು, ಒಂದು ಇವ್ರಿಗೆ ಒಂದು ವ್ಯವಸ್ಥಿತವಾದಂಥ ಮಾರುಕಟ್ಟೆ ನಿರ್ಮಾಣ ಮಾಡಕ್ಕೆ?
ಐತೆ, ಅದು ಐತಿ. ಇದ್ರ ಅಂದ್ರೆ ಇದಕ್ಕೆ ನರಗುಂದ ಬಾವಿ ಚೌಕ ಐತಲ್ಲ, ಅದು ಪಲ್ಯ ಮಾರೋರಿಗೆ ಮಾಡ್ಕೊಡೋರು ಇದಾರೆ. ಅದು ಸ್ವಲ್ಪ ಪ್ರೊಸೆಸ್ದಾಗ ಐತಿ ಅದು.
ಈಗ ಇದಕ್ಕೆ ಇವ್ರಿಗೆ ಏನಾದ್ರೂ ದಂಡ ಅದು ಏನಾದ್ರೂ ಹಾಕಿಸ್ತಾ ಇದ್ದಾರೆ?
ಇನ್ನ ತನಕ ಇಲ್ಲ. ಈಗ ಅವೇರ್ನೆಸ್ ಮಾಡಕತ್ತೀವಿ, ಹೇಳಾಕತ್ತೀವಿ.
ಅವೇರ್ನೆಸ್ ಮಾಡ್ತಾ. ಎಷ್ಟು ಮಂದಿ ಸಿಬ್ಬಂದಿ ತಗೊಂಡ್ರಿ ಮೇಡಮ್?
ಈಗ ನಮ್ಮಲ್ಲೇ ಒಂದು ಏಳೆಂಟು ಮಂದಿ ಇದ್ದಾರೆ. ಮತ್ತೆ ಎನ್ಕ್ರೋಚ್ಮೆಂಟ್ ಟೀಮ್ ಒಂದು 10 ಮಂದಿ, ನಾಲ್ಕೈದು ಮಂದಿ ಇದ್ದಾರೆ.
ಈಗ ನಿಮ್ಮ ಹೆಸರೇನು, ನಿಮ್ಮ ಹುದ್ದೆ ಏನು?
ನಾ Suvarna Lakshman Pawar, senior health inspector.
ಈ ಸಂದರ್ಭದಲ್ಲಿ ಬೆಳಗಾವಿ ಮಹಾನಗರ ಪೊಲೀಸ್ ಹಿರಿಯ ಅಧಿಕಾರಿಗಳು ಹಾಗೂ ಮಹಾನಗರ ಪಾಲಿಕೆ ಸಿಬ್ಬಂದಿ ಉಪಸ್ಥಿತರಿದ್ದರು. ವರದಿ ರತ್ನಾಕರ್ ಗೌಂಡಿ, ಬೆಳಗಾವಿ.